ಬೊಮ್ಮನಹಳ್ಳಿ ಕ್ಷೇತ್ರದ ಯುವಕರ ಆಶಾಕಿರಣ, ಕಾಂಗ್ರೆಸ್ ಪಕ್ಷದ ಯುವ ಮುಖಂಡ, ಅರಕೆರೆ ಭಾಗದ ಸಮಾಜ ಸೇವಕ, ಕರೋನಾ ಸಂದರ್ಭದಲ್ಲಿ ಸಾವಿರಾರು ಜನರಿಗೆ ಹಾಗೂ ಬಡವರಿಗೆ ಊಟದ ವ್ಯವಸ್ಥೆ ಮಾಡಿ ಜನರ ಸೇವೆ ದೇವರ ಸೇವೆ ಎಂದು ನಂಬಿರುವ ಮಂಜುನಾಥ್ ರವರ ಹುಟ್ಟುಹಬ್ಬಕ್ಕೆ ಯುವ ಮುಖಂಡರಾದ ದರ್ಶನ್ ಶ್ರೀನಿವಾಸ್, ಕೀರ್ತಿರಾಜ್, ಮಹೇಶ್, ಅಜಯ್ ರಾಮ್, ನಿಖಿಲ್ ಗೌಡ, ಅಖಿಲ ಕರ್ನಾಟಕ ಡಿಕೆ ಶಿವಕುಮಾರ್ ಅಭಿಮಾನಿಗಳ ಸಂಘದ ಬೊಮ್ಮನಹಳ್ಳಿ ಕ್ಷೇತ್ರದ ಅಧ್ಯಕ್ಷರಾದ ಅಶ್ವಥ್ ಕುಮಾರ್, ರಾಶಿ ಚಿತ್ರದ ನಿರ್ಮಾಪಕರಾದ ಅಖಿಲೇಶ್ ಹಾಗೂ ರಾಶಿ ಚಿತ್ರದ ನಾಯಕ ಆದಿತ್ಯ, ಶಶಿಕುಮಾರ್ ಮತ್ತು ಎಲ್ಲಾ ಪಕ್ಷದ ಮುಖಂಡರು, ಸ್ನೇಹಿತರು ಹಾಗೂ ಅಭಿಮಾನಿಗಳು ಆಗಮಿಸಿ ಹುಟ್ಟುಹಬ್ಬಕ್ಕೆ ಶುಭ ಕೋರಿ ಮುಂದಿನ ದಿನದಲ್ಲಿ ಇನ್ನೂ ಹೆಚ್ಚಿನ ಸಮಾಜ ಸೇವೆ ಮಾಡುವ ಅಧಿಕಾರ ಕೊಡಲಿ ಎಂದು ಹೇಳಿದರು.
ನೂರಾರು ಕಾಲ ಸುಖವಾಗಿ ಬಾಳು, ಹ್ಯಾಪಿ ಹ್ಯಾಪಿ ಬರ್ತ್ಡೇ. ನಿನ್ನ ಬಾಳು ಎಂದು ಬೆಳಕಾಗಬೇಕು, ಹ್ಯಾಪಿ ಹ್ಯಾಪಿ ಬರ್ತ್ಡೇ. ನೂರಾರು ಕಾಲ ಸುಖವಾಗಿ ಬಾಳು, ಹ್ಯಾಪಿ ಹ್ಯಾಪಿ ಬರ್ತ್ಡೇ. ನಿನ್ನ ಬಾಳು ಎಂದು ಬೆಳಕಾಗಬೇಕು, ಹ್ಯಾಪಿ ಹ್ಯಾಪಿ ಬರ್ತ್ಡೇ. ನೀ ನಡೆಯ ದಾರಿಯಲ್ಲಿ ಕನಸುಗಳು ಚೆಲ್ಲಿರಲಿ, ನಿನ್ನೆಲ್ಲ ಕನಸಿನಲ್ಲಿ ನಮ್ಮ ಹರಕೆ ತುಂಬಿರಲಿ. ನೂರಾರು ಕಾಲ ಸುಖವಾಗಿ ಬಾಳು, ಹ್ಯಾಪಿ ಹ್ಯಾಪಿ ಬರ್ತ್ಡೇ. ನಿನ್ನ ಬಾಳು ಎಂದು ಬೆಳಕಾಗಬೇಕು, ಹ್ಯಾಪಿ ಹ್ಯಾಪಿ ಬರ್ತ್ಡೇ. ಬಾಳೆಲ್ಲ ಹಾಲು ಸುರಿದಂಗೆ, ಪ್ರತಿ ಹೆಜ್ಜೆ ಜೇನು ಹರಿದಂಗೆ, ನನ್ನ ಅಣ್ಣ ನಗುತ್ತಾ ಇದ್ರೆ ಸಾಕು, ಅದೇ ಅಟ್ಯಾಚ್ಮೆಂಟ್. ಒಂದಿಷ್ಟು ಚಿಂತೆ ಬಾರದಂಗೆ, ಕಣ್ಣೀರು ಕಷ್ಟ ಇಲ್ಲದಂಗೆ, ನನ್ನ ತಮ್ಮ ಮುಂದೆ ಬರಬೇಕು, ಅದೇ ನನ್ನ ಸೆಂಟಿಮೆಂಟ್. ಇಡೀ ಲೋಕವೇ ನಮಗೆ ಎದುರಾದರು ಇಂಥ ಸೋದರರ ಅನುಬಂಧವ ತಡೆಯರು. ಹೋ, ನೂರಾರು ಕಾಲ ಸುಖವಾಗಿ ಬಾಳು, ಹ್ಯಾಪಿ ಹ್ಯಾಪಿ ಬರ್ತ್ಡೇ. ನಿನ್ನ ಬಾಳು ಎಂದು ಬೆಳಕಾಗಬೇಕು, ಹ್ಯಾಪಿ ಹ್ಯಾಪಿ ಬರ್ತ್ಡೇ.
ನಮ್ಮ ಮಂಜು ಬ್ರದರ್ ಹುಟ್ಟಿದ ಹಬ್ಬಕ್ಕೆ ನಾವೆಲ್ಲ ಸೇರಿದ್ದೀವಿ. ದೇವ್ರವ್ರಿಗೆ ಆಯುಸ್ಸು ಆರೋಗ್ಯ ಎಲ್ಲ ಕೊಡ್ಲಿ, ದೇವ್ರು ನಿಮಗೂ ಒಳ್ಳೇದು ಮಾಡ್ಲಿ. ನಮ್ಮ ಮಂಜು ಭಾಯ್ ನಮಗೆ ಪ್ರೀತಿ ಕೊಡೋದ್ರಿಂದ ನಮಗೆಲ್ಲ ಇರ್ತೈತಿ.
ಆಕ್ಚುಲಿ ದರ್ಶನ್ ಬ್ರೋ ಅಂದ್ರೆ ಬನ್ನೇರುಘಟ್ಟ ರೋಡಲ್ಲಿ ದರ್ಶನ್ ಅಂದ್ರೆ ಒಂದು ಬ್ರ್ಯಾಂಡ್. ಆಮೇಲೆ ತುಂಬಾ ದಲಿತರ ಮಕ್ಕಳಿಗಾಗ್ಲಿ ಇಲ್ಲ ಬೇರೆಯವರಾಗಿರ್ಲಿ ಬಡವರಾಗಿರ್ಲಿ ಅವ್ರಿಗೆ ತುಂಬಾ ಸಹಾಯ ಮಾಡಿದ್ದಾರೆ. ಇವತ್ತು ಒಂದು ನಮ್ಮ ಮಂಜುಬಾಯಿ ನಮ್ಮ ಬ್ರದರು ಅವ್ರ ಬರ್ಡೇಗೆ ನಮ್ಮ ದರ್ಶನ್ ಬ್ರೋ ಬಂದಿರೋದೇ ಒಂದು ಏನಂತೀರ, ಅದೊಂದೇ ಒಂದು ಗಾಡ್ ಗಿಫ್ಟ್. ಅವ್ರ ಕಡೆಯಿಂದ ಒಂದು ವಿಶಸ್ ಮಾತಾಡಿ ಭಯ್ಯ.
ಮೇಡಮ್, ಈ ದಿನ ಏನಂದ್ರೆ ನಮ್ಮ ರಾಜ್ಯ ಯುವ ಕಾಂಗ್ರೆಸ್ ಮುಖಂಡರಾದ ನಮ್ಮ ಸಹೋದರ ಮಂಜುನಾಥ್ ರವರ ಮಂಜುಬಾಯಿ ಅವರ ಬರ್ಡೇ ಸಮಾರಂಭಕ್ಕೆ ಪಕ್ಷಾತೀತವಾಗಿ ಸ್ನೇಹ ತಂಡದಿಂದ ಎಲ್ಲ ಸೇರಿದ್ದೀವಿ. ಇಲ್ಲಿ ಎಲ್ಲಾ ಪಕ್ಷದವರು ಇದ್ದೀವಿ. JDS ಇರ್ಬೋದು, ಕಾಂಗ್ರೆಸ್ ಇರ್ಬೋದು, BJP ಇರ್ಬೋದು, ಎಲ್ಲ ಇದ್ದೀವಿ. ಆ ಯಪ್ಪ ಮಾಡಿರೋದು ಕೋವಿಡ್ ಅಲ್ಲಿ ಒಂದು ವಿನಯ್ ಗುರುಜಿಯಿಂದ ಹಿಡಿದು ಒಬ್ರು ನಮ್ಮ ಸೀನಣ್ಣವರು, ನಮ್ಮ ಇವ್ರಿಗೆ ಮಾವರಾಗ್ಬೇಕು ಶ್ರೀನಿವಾಸ ಮೂರ್ತಿ ಅವರು, ಅವರು ನಮ್ಮ ಅಣ್ಣವರಿಂದ ಹಿಡಿದು ದರ್ಶನ್ ಬ್ರದರ್ ಇಂದ ಹಿಡಿದು ಎಲ್ಲ ಯುವಕರ ತಂಡ ಸೇರಿ ತುಂಬಾ ಸೇವೆ ಮಾಡವ್ರೆ. ಅದನ್ನ ನೆನಪಲ್ಲಿ ಇಟ್ಕೊಂಡು ಇವತ್ತಿನ ದಿನ ನಾವು ಬೇರೆ ಕಡೆ ಪಬ್ಬು ಪಾರ್ಟಿ ಅಂತ ಹೋಗೋದ್ ಬೇಡ, ನಾಲ್ಕು ಜನಕ್ಕೆ ಇಲ್ಲಿ ನಮಗೆ ಬೇಕಾದವರಿಗೆ ಒಂದು ಬರ್ಡೇ ಮಾಡಿ ಅವ್ರು ಬೇರೆ ಕಡೆ ಎಲ್ಲ ಮಾಡಿದ್ದಾರೆ. ಅದರಿಂದ ಏನಂದ್ರೆ ಯಾರು ಲಿಮಿಟೆಡ್ ಪೀಪಲ್ಸ್ ಇದಾರೆ ಎಲ್ಲ ಕರ್ಕೊಂಬಂದು ಎಲ್ಲ ಪಕ್ಷಾತೀತವಾಗಿ ಸ್ನೇಹಿತರ ಸ್ನೇಹ ಬಳಗ ಇದೆ. ಹಾಗಾಗಿ ಆ ಭಗವಂತ ಆಯುಸ್ಸು ಆರೋಗ್ಯ ಆ ತಾಯಿ ಕಬ್ಬಾಳಮ್ಮ ಚಾಮುಂಡೇಶ್ವರಿ ನಮ್ಮ ಮಂಜು ಬ್ರದರ್ಗೆ ಕೊಟ್ಟಿ ಕಾಪಾಡ್ಲಿ, ಇನ್ನೂ ಜನಸೇವೆ ಮಾಡೋ ಶಕ್ತಿ ಕೊಡ್ಲಿ, ಮುಂದಿನ ದಿನದಲ್ಲಿ ಒಳ್ಳೆ ಒಂದು ಅವಕಾಶ ಸಿಗ್ಲಿ. ಯಾವುದೋ ಒಂದು ಪಕ್ಷದಲ್ಲಿ ಅವ್ರು ಗುರುತಿಸ್ಕೊಂಡು ಪಕ್ಷಾತೀತವಾಗಿದ್ದಾರೆ. ಆಮೇಲೆ ಅವರು ಅಜಾತ ಶತ್ರು. ಹಂಗೆ ನಮ್ಮ ದರ್ಶನ್ ಬ್ರದರ್ ಬಂದಿದ್ದಾರೆ. ಅವ್ರು ಏನಂದ್ರೆ ನಮ್ಮ ಕುಟುಂಬ, ಈಗ ನಮ್ಮ ಕುಟುಂಬದ ಒಂದು ಫಂಕ್ಷನ್ ಇದ್ದಾಗ ಅವರು ಯಾವ್ದಕ್ಕೂ ಎಲ್ಲೇ ಏನೇ ಒಂದು ಕ್ಯಾಲೆಂಡರ್ ಬ್ಲಾಕ್ ಆಗಿದ್ರು ಇವತ್ತು ನಮ್ಮ ಮಂಜು ಬ್ರದರ್ಗೋಸ್ಕರ ಬಂದು ಇಷ್ಟು ಜನ ಎಲ್ಲ ಸೇರಿಸಿ ನಿಂತ್ಕೊಂಡು ಬರ್ತಡೇ ಮಾಡಿ, ಪಾರ್ಟಿ ಅಂದ್ಮೇಲೆ ಎಲ್ಲ ಇರ್ತದೆ, ಎಲ್ಲ ಎಂಜಾಯ್ ಮಾಡ್ತಾ ಇದ್ದಾರೆ. ಎಲ್ರಿಗೂ ಒಳ್ಳೇದಾಗ್ಲಿ. ಇಲ್ಲಿ ಬಂದಿರೋರಿಗೆಲ್ಲ ಯಾವುದೇ ತರದ್ದು ಒಂದು ಇಲ್ಲಿ I grade I ಮಾಡುವಂಥದ್ದು ಏನಿಲ್ಲ. ಮಂಜು ಅವರಿಗೆ ಒಳ್ಳೇದಾಗ್ಬೇಕು, ಇನ್ನು ಜನಸೇವೆ ಮಾಡೋ ಶಕ್ತಿ ಕೊಡ್ಲಿ.
ಅಭಿಮಾನಿಗಳೆಲ್ಲ ಎಲ್ಲ ನಮ್ಮ ಫ್ಯಾಮಿಲಿ, ನಮ್ಮ ಫ್ಯಾಮಿಲಿ, ನಮ್ಮ ಫ್ಯಾಮಿಲಿ.
ನಾನು ಯಾರಿಗೂ ಹೇಳೇ ಇಲ್ಲ, ನಾನು ಯಾರಿಗೂ ಹೇಳೇ ಇಲ್ಲ.
ಆಯ್ತು. ಬಂದವರೆಲ್ಲ
ಬಂದಿದ್ದಾರೆ, ಅವ್ರಿಗೆಲ್ಲ ನನ್ನ ಹೃದಯಪೂರ್ವಕ ವಂದನೆಗಳು.
ಹೌದು.
ಎಲ್ಲ ಚೆನ್ನಾಗಿರ್ಬೇಕು.
ಇದೇ ಪ್ರೀತಿ ವಿಶ್ವಾಸ ಅವ್ರ ಮುಂದೆ ಇರ್ತದೆ.
ಸ್ಥಾನ ಸಿಗ್ಲಿ ಅಂತಾರೆ ರಾಜಕೀಯದಲ್ಲಿ.
ನನಗೆ ರಾಜಕೀಯನೇ ಬೇಡ. ನನಗೆ ಒಂದ್ ಸೇವೆ ಮಾಡೋ ಅವಕಾಶ ಕೊಟ್ರೆ ಸಾಕು, ನನಗೆ. ರಾಜಕೀಯನೇ ಬೇಡ.
ಅವ್ರ ಪ್ರೀತಿ ವಿಶ್ವಾಸ ನಮ್ ಜೊತೆ ಹೆಂಗಿದ್ರೆ ಹಂಗೆ
ನನಗೆ ರಾಜಕೀಯನೇ ಬೇಡ.
ನನ್ನ ಸ್ನೇಹಿತರು ನಮ್ಮ ಹಿಂಗಿದ್ದಾರೆ, ಅದೊಂದು ಸಾಕು ನನ್ಗೆ.
ಅವ್ರಿಗೆ ಯಾವತ್ತೂ ಹಿಂಗೆ
ರಾಜಕೀಯ ನಮ್ಗೆ ಅವಶ್ಯಕತೆ ಇಲ್ಲ ನಮ್ಗೆ.
ಸಾಕು ನಮ್ಗೆ.
ನನ್ನ ಗೆಳೆಯನ್ಗೆ ಏನು ಹೇಳೋದು ಬೇಕಾಗಿಲ್ಲ. ಹುಟ್ಟುಹಬ್ಬದ ಶುಭಾಶಯಗಳು. ಭಗವಂತ ಅವನಿಗೆ ಆಯು ಆರೋಗ್ಯ ಕೊಟ್ಟು ಸದಾ ಕಾಪಾಡ್ಲಿ ಅಂತ ನನ್ನ ಮನಸ್ಫೂರ್ತವಾಗಿ ನಾನು ಕೇಳ್ಕೊಂಡು.
ನಮ್ಮ ಹುಳಿಮಾವು ಮಂಜುವಿನ ಹುಟ್ಟುಹಬ್ಬ ಆಚರಿಸ್ತಾ ಇದ್ದೀವಿ. ಅವ್ರಿಗೂ ದೇವರು ಆರೋಗ್ಯ, ಆಯಸ್ಸು ಎಲ್ಲ ಕೊಟ್ಟು ಕಾಪಾಡಲಿ. ಮುಂದಿನ ದಿನಗಳಲ್ಲಿ ಒಂದು ಉನ್ನತ ಸ್ಥಾನಕ್ಕೆ ಹೋಗ್ಲಿ, ಚೆನ್ನಾಗಿರ್ಲಿ ಅಂತ ಆ ದೇವರಲ್ಲಿ ಪ್ರಾರ್ಥನೆ ಮಾಡ್ತೀವಿ.
ಸೂಪರ್ ಬೈ.
ಹುಳಿಮಾವು ಗ್ರಾಮದ ಯುವ ನಾಯಕರು ಆದಂತ ಮಂಜು ಬೈ ಮಂಜುನಾಥ್ ರವರ ಹುಟ್ಟುಹಬ್ಬದ ಶುಭ ಸಮಾರಂಭದಲ್ಲಿ ಇವತ್ತು ನಾವೆಲ್ಲ ಯುವ ಕಾಂಗ್ರೆಸ್ ಮತ್ತು ಯುವಕರು ಮತ್ತು ಜೈ ಭೀಮ್ ಯುವಕರೆಲ್ಲ ನಾವು ಒಗ್ಗಟ್ಟಿನಿಂದ ಇವತ್ತು ಅವ್ರಿಗೆ ಎಲ್ಲ ಶಕ್ತಿ ತುಂಬುವಂತ ಕಾರ್ಯಕ್ರಮನ ಇವತ್ತು ಈ ಸಂದರ್ಭದಲ್ಲಿ ಆಚರಿಸ್ತಾ ಇದ್ದೀವಿ. ಸೊ ಮುಂದಿನ ದಿನಗಳಲ್ಲಿ ಅವರಿಗೆ ಭಗವಂತ ಇನ್ನಷ್ಟು ಶಕ್ತಿ ಕೊಟ್ಟು, ಆಯುಸ್ ಆರೋಗ್ಯ ಕೊಟ್ಟು, ಜನಸೇವೆ ಮಾಡುವಂತ ಶಕ್ತಿ ಕೊಡ್ಲಿ ಮತ್ತು ನಮ್ಮ ಸಮುದಾಯದ ಪರವಾಗಿ ಎಲ್ಲರನ್ನು ಒಗ್ಗೂಡಿಸ್ಕೊಂಡು ಒಟ್ಟಿಗೆ ಕೆಲಸ ಮಾಡುವಂತ ಕಾರ್ಯಕ್ರಮ ಮಾಡ್ಲಿ. ಆಲ್ರೆಡಿ ಅವ್ರು ಮಾಡ್ತಾ ಇದ್ದಾರೆ. ಸೊ ಅವ್ರು ಮಾಡೋಂತ ಎಲ್ಲ ಒಳ್ಳೆ ಕೆಲಸಗಳಿಗೂ ತಮ್ಮೆಲ್ಲರ ಆಶೀರ್ವಾದ ಇರಬೇಕು ಮತ್ತು ಭಗವಂತನ ಆಶೀರ್ವಾದ ಸದಾ ಅವ್ರ ಮೇಲೆ ಇರ್ಲಿ ಅಂತ ಹೇಳಿ ಅವ್ರ ಹುಟ್ಟುಹಬ್ಬದಂದು ಅವ್ರನ್ನ ಶುಭ ಹಾರೈಸ್ತಾ ಇದೀನಿ.